ವರುಣ್ ಆರಾಧ್ಯ ಮನೆಯಲ್ಲಿ ಸಾವಾಗಿದೆ ಅಂತ ಹೇಳ್ಬೋದು. ಸದ್ಯ ಕುಸಿದು ಬಿದ್ದಿದ್ದಾರೆ ನಟ ವರುಣ್ ಅವರು. ಬೃಂದಾವನ ಸೀರಿಯಲ್ನಲ್ಲಿ ನಾಯಕ ನಟರಾಗಿ ಮೊದಲ ಬಾರಿಗೆ ಗುರುತಿಸಿಕೊಂಡಂಥ ವರುಣ್ಗೆ ಇತ್ತೀಚೆಗೆ ಸೀರಿಯಲ್ ಕೂಡ ನಿಂತು ಹೋಗಿ ಒಂದು ರೀತಿ ಆಘಾತ ಆಗಿದ್ದರೆ, ಈಗ ಮತ್ತೊಂದು ಸಾವಿನಿಂದಲೂ ಕೂಡ ಈಗ ಆಘಾತ ಉಂಟಾಗಿದೆ. ಹಾಗಾದ್ರೆ ಯಾರಿದ್ದು ಸಾವನ್ನಪ್ಪಿದ್ದು ಅಂತ ನೋಡ್ತಾ ಬಂದರೆ, ಇವರು ಬೇರೆ ಯಾರಲ್ಲ, ವರುಣ್ ಅವರ ಆಪ್ತ ಸ್ನೇಹಿತ ಹಾಗೂ ಚಿಕ್ಕ ವಯಸ್ಸಿನಿಂದ ಜೊತೆಯಲ್ಲಿ ಬೆಳೆದಂಥ ಗೆಳೆಯ ತೇಜಸ್ ಅವರು ಕೊನೆಯುಸಿರೆಳೆದಿದ್ದಾರೆ. ತೀವ್ರವಾದ ಅಪಘಾತವಾಗಿ ಬೈಕ್ನಲ್ಲಿ ಹೋಗೋ ಸಮಯದಲ್ಲಿ ಹೈವೇ ರೋಡ್ನಲ್ಲಿ ಸದ್ಯ ಮುಂದ್ಗಡೆಯಿಂದ ಬಂದು ಲಾರಿ ಹೊಡೆದಂಥ ಪರಿಣಾಮವಾಗಿ ತೇಜಸ್ ಅವರು ಆಸ್ಪತ್ರೆಗೆ ಸೇರಿಸಿದ ಒಂದು ದಿನದ ನಂತರ ಕೊನೆಯುಸಿರೆಳೆದಿದ್ದಾರೆ. ತೀವ್ರವಾದ ಸಾವು ಬದುಕಿನ ಹೋರಾಟವನ್ನು ಮಾಡಿದ್ರು ಕೂಡ ತೇಜಸ್ ಅವರು ಬದುಕುಳಿಲಿಲ್ಲ ಅಂತ ಹೇಳಲಾಗುತ್ತೆ. ಇನ್ನು ತೇಜಸ್ ಅವರು ವರುಣ್ ಆರಾಧ್ಯ ಅವರು ಚಿಕ್ಕ ವಯಸ್ಸಿನಿಂದ ಅಂದರೆ ಎಲ್ ಕೆ ಜಿಯಿಂದ ಕೂಡ ಜೊತೆಲೇ ಬೆಳೆದು ಹುಟ್ಟಿ ಬೆಳೆದಂಥವ್ರು ಅಂತ ಹೇಳ್ಬೋದು. ಬಾಲ್ಯದ ಗೆಳೆಯನನ್ನು ಕಳೆದುಕೊಂಡು ಇಂದು ವರುಣ್ ಆರಾಧ್ಯ ಅವರು ತುಂಬಾ ಕಣ್ಣೀರು ಹಾಕಿದ್ದಾರೆ. ಹಾಗೆ ಕಂಬನಿ ಕೂಡ ಮಿಡಿದಿದ್ದಾರೆ. ಹಾಗೆ ಅವರ ಸಮಾಧಿ ಬಳಿ ಹೋಗಿ ಸಾಕಷ್ಟು ಫೋಟೋಗಳನ್ನು ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ನಿನ್ನಂಥ ಗೆಳೆಯ ಮತ್ತೆ ನನಗೆ ಸಿಗೋದಿಲ್ಲ, ಹಾಗೆ ನಿನ್ನಂಥ ಗೆಳೆಯ ನನಗೆ ಮತ್ತೆ ಬೇಕು, ದಯವಿಟ್ಟು ಮತ್ತೆ ಹುಟ್ಟಿ ಬಾ ಗೆಳೆಯ ಅಂತ ಹೇಳಿ ಕಣ್ಣೀರು ಹಾಕಿಕೊಂಡು ಶೀರ್ಷಿಕೆಯನ್ನು ಬರೆದುಕೊಂಡಿದ್ದಾರೆ.